ಮೇಡಮ್, ನಾನು ಕಮರ್ಷಿಯಲ್ ಬಿಲ್ಡಿಂಗ್ಸ್ಗಳನ್ನ ಕಟ್ತೀನಿ, ಕಮರ್ಷಿಯಲ್ ಆಫೀಸ್ ಇಂಟೀರಿಯರ್ನ ಮಾಡ್ತೀವಿ, ರೆಸಿಡೆನ್ಷಿಯಲ್ ಮನೆ ಕಟ್ತೀವಿ, ರೆಸಿಡೆನ್ಷಿಯಲ್ ಮನೆದು ಇಂಟೀರಿಯರ್ ಮಾಡ್ತೀವಿ. ಅದು ಬಿಟ್ಟು ಯಾರು ಯಂಗ್ ಎಂಟರ್ಪ್ರಿನರ್ಸ್ ಬರ್ತಾರೆ, ಬ್ಯುಸಿನೆಸ್ ಮಾಡ್ತೀನಿ ಅಂತ ಬರ್ತಾರೆ, ಅವ್ರಿಗೆ ನನ್ನ ಕಡೆಯಿಂದ ಏನಾದರೂ ಒಂದು ಗೈಡ್ಲೈನ್ಸ್ ಬೇಕು ಅಂತ ಬಂದವರಿಗೆ ಹೇಳ್ತೀನಿ, ಈ ಥರ ಮಾಡಿ, ಈ ಥರ ಮಾಡಿ ಅಂತ. ಆ ಥರನೂ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ವರ್ಕ್ಶಾಪ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಂಗ್ ಎಂಟರ್ಪ್ರಿನರ್ಸ್ಗಳಿಗೆ ಒಂದು 10-15 ಡೇಸ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಆ ಥರ ಯಾರಾದರೂ ನಾನು ಬ್ಯುಸಿನೆಸ್ ಮಾಡ್ತೀನಿ ಅಂತ ಬಂದವರಿಗೆ ಸಪೋರ್ಟ್ ಯಾರೂ ಇರಲ್ಲ, ಹೇಗೆ ಮಾಡಬೇಕು ಅಂತ ಗೊತ್ತಿರಲ್ಲ, ಅವ್ರು ಹೇಗೆ ಪ್ರಾರಂಭ ಮಾಡ್ಬೋದು, ಹೇಗೆ ಬಿಸ್ನೆಸ್ನ ಸ್ಟ್ಯಾಂಡ್ ಮಾಡ್ಬೋದು, ಹೇಗೆ ನಾವು ನಿಂತ್ಕೋಬೇಕು ಬಿಸ್ನೆಸ್ಸಲ್ಲಿ, ಜನನ ಯಾವ ಥರ ನಾವು ಕನ್ವಿನ್ಸ್ ಮಾಡ್ಬೋದು, ಕ್ಲೈಂಟ್ನ ಯಾವ ಥರ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು. ಯಾಕಂದರೆ ಕ್ಲೈಂಟ್ ಸ್ಯಾಟಿಸ್ಫ್ಯಾಕ್ಷನ್ ಭಾಳ ಇಂಪಾರ್ಟೆಂಟ್ ಮೇಡಮ್ ನಮ್ಮ ಬಿಸ್ನೆಸ್ಸಲ್ಲಿ ಪರ್ಟಿಕ್ಯುಲರ್ಲಿ. 10 ಜನ ಬಂದು 10 ಒಪಿನಿಯನ್ ಕೊಡ್ತಾರೆ, ಆದರೂ ಕೂಡ 10 ಜನ ಒಪಿನಿಯನ್ ಒಂದೇ ಆಗಿರಬೇಕು. ಆ ಥರ ನಾವು ಕೆಲಸ ನಾವು ಮಾಡಿ ತೋರಿಸ್ಬೇಕು, ಅದು ತುಂಬ ಮುಖ್ಯ. ಅದು ಹೇಗೆ ಮಾಡ್ಬೋದು, ಹೇಗೆ ಮಾಡಬೇಕು, ನಾವೆಲ್ಲ ಹೇಗೆ ಮಾಡ್ತೀವಿ ಅನ್ನೋದನ್ನು ಅವ್ರಿಗೂ ಹೇಳ್ಕೊಟ್ಟು, ಅವರು ಆ ಬಿಸ್ನೆಸ್ಗಳಲ್ಲಿ ಅವರವರೇ ಯಾವುದೇ ಬಿಸ್ನೆಸ್ಗಳಲ್ಲಿ ಮಾಡ್ತೀನಿ ಅಂದರೂ ಕೂಡ ಅದಕ್ಕೆ ನುರಿತ ತಜ್ಞರನ್ನ ಕರೆಸಿ, ಅದರಲ್ಲಿ ಎಕ್ಸ್ಪರ್ಟ್ಗಳನ್ನ ಕರೆಸಿ, ಅದರಲ್ಲಿ ಸಕ್ಸಸ್ ಆಗಿದ್ದಂಥವ್ರನ್ನ ಕರೆಸಿ ವರ್ಕ್ಶಾಪ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಅದನ್ನು ಮಾಡ್ತೀನಿ ಮೇಡಮ್.